Hi friends, welcome back to my channel. ಸ್ನೇಹಿತರೆ, ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲದಲ್ಲಿ ಪದೇ ಪದೇ ಸಿಕ್ಕಾಗೋದು, ನೆಗಡಿ ಆಗೋದು, ಶೀತ ಆಗೋದೆಲ್ಲ ಆಗ್ತಾ ಇರುತ್ತೆ. ಹೊರಗಡೆಯ ತಣ್ಣಗಿನ ಗಾಳಿಯಿಂದಾಗಿ ಗಂಟು ಗಂಟುಗಳಲ್ಲಿ ನೋವಾಗೋದು, ಇಡೀ ಮೈಯಲ್ಲಿ ನೋವಾಗೋದು, ಆಲಸ್ಯ ಬರೋದು, ನಿಶಕ್ತಿ ಆಗೋದು ಆಗ್ತಾ ಇರುತ್ತೆ. ಹಾಗೆ ಇಮ್ಯುನಿಟಿ ಕೂಡ ಲೋ ಆದಾಗ ಅನೇಕ ಬಗೆಯ ಕಾಯಿಲೆಗಳು ನಮ್ಮ ದೇಹಕ್ಕೆ ಆಗ್ತಾ ಇರತ್ತೆ. ಹಾಗಾಗಿ ನಿಮ್ಮನ್ನು ಒಳಗಡೆಯಿಂದ ಸ್ಟ್ರಾಂಗ್ ಮಾಡಲಿಕ್ಕೆ, ಇಮ್ಯುನಿಟಿಯನ್ನು ಬಿಲ್ಡ್ ಮಾಡಲಿಕ್ಕೆ, ಇನ್ಕ್ರೀಸ್ ಮಾಡಲಿಕ್ಕೆ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಮಳೆಗಾಲ ಅಷ್ಟೇ ಅಲ್ಲದೆ ವರ್ಷ ಪೂರ್ತಿಯಾಗಿ ನಿಮ್ಮ ದೇಹದ ಎನರ್ಜಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ ನೀವು ಯೂಸ್ ಮಾಡ್ಕೊಳ್ಬಹುದು. ಅಂದಾಗೆ ಸಿಂಪಲ್ ಆಗಿರುವಂತಹ ವಸ್ತುಗಳಿಂದ ಈ ರೆಸಿಪಿಯನ್ನು ನಾನು ಮಾಡ್ತಾ ಇದ್ದೇನೆ. ಇದನ್ನು ನೀವು ಮಕ್ಕಳಿಗೂ ಸಹ ಕೊಡಬಹುದು. ಅವರ ಇಮ್ಯುನಿಟಿಯನ್ನು ಕೂಡ ಬಿಲ್ಡ್ ಮಾಡಿಬಿಟ್ಟು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಆಗುವಂತಹ ರೋಗಗಳಿಂದ ದೂರವಿಡಬಹುದು. ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋ ನೋಡೋಣ. ಈ ರೆಸಿಪಿಯನ್ನು ಮಾಡಲಿಕ್ಕೆ ನೂರು ಗ್ರಾಮ್ನಷ್ಟು ಮಖಾನ ತೊಗೊಂಡಿದ್ದೀನಿ, ತಾವರೆ ಬೀಜ, ಅರ್ಧ ಕಪ್ನಷ್ಟು ಒಣ ದ್ರಾಕ್ಷಿಯನ್ನು ತೊಗೊಂಡಿರೋದು, ಒಂದು ಕಪ್ಪು ಬಾದಾಮಿ ಹಾಗೂ ಗೋಡಂಬಿ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಕಪ್ ತೊಗೊಂಡಿರೋದು, ಹನ್ನೆರಡರಿಂದ ಹದಿನೈದು ಖರ್ಜೂರ ಬೀಜ ತೆಕ್ಕೊಂಡಿರೋದು. ಆಮೇಲೆ ಅರ್ಧ ಕೊಬ್ಬರಿಯನ್ನು ಮಿಕ್ಸಿಲಿ ನುಣ್ಣಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ, ನೀರು ಹಾಕಿಲ್ಲ, ಹಾಗೆ ರುಬ್ಕೊಂಡಿರೋದು. ಸ್ವಲ್ಪ ಜ್ಯೇಷ್ಠಮಧು ಹಾಗೆ ಕಾಳು ಮೆಣಸಿನ ಪುಡಿ ತೊಗೊಂಡಿರೋದು. ಮೊದಲು ಎರಡು ಚಮಚ ತುಪ್ಪವನ್ನು ಬಿಸಿ ಮಾಡಿಕೊಂಡು ಬಾದಾಮಿ ಹಾಗೂ ಗೋಡಂಬಿಯನ್ನು ತುಪ್ಪದಲ್ಲಿ ನಾವು ಹುರ್ಕೊಳ್ಳೋಣ. ಬಾದಾಮಿ ಗೋಡಂಬಿ ನಮ್ಮ ಗಟ್ ಹೆಲ್ತನ್ನು ಇಂಪ್ರೂವ್ ಮಾಡೋಕ್ಕೆ, ಇಮ್ಯುನಿಟಿಯನ್ನು ಬಿಲ್ಡ್ ಮಾಡೋಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಚೆನ್ನಾಗಿ ಹುರಿದ ನಂತರ ಇದನ್ನು ತೆಕ್ಕೊಂಡು ಅದರಲ್ಲಿ ಒಣ ದ್ರಾಕ್ಷಿಯನ್ನು ಕೂಡ ಹಾಕಿಬಿಟ್ಟು ಹುರ್ಕೊಳ್ಳೋಣ. ಹಾಗೆ ಖರ್ಜೂರವನ್ನು ಕೂಡ ನಾವು ಹಾಕಿಬಿಟ್ಟು ಹುರ್ಕೊಳ್ಳೋಣ. ಆಮೇಲೆ ಮಖಾನವನ್ನು ಕೂಡ ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿಯನ್ನು ಕೂಡ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಜ್ಯೇಷ್ಠಮಧು ಹಾಗೂ ಕಾಳು ಮೆಣಸನ್ನು ಕೂಡ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಸೊ ಇವಾಗ ಒಂದೊಂದಾಗಿ ಎಲ್ಲವನ್ನು ರುಬ್ಕೊಂಡಿದ್ದೀನಿ. ಮೊದಲು ನಾನು ಮಖಾನವನ್ನು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಡಿರೋದು. ಆಮೇಲೆ ಬಾದಾಮಿ ಹಾಗೂ ಗೋಡಂಬಿಯನ್ನು ಕೂಡ ನುಣ್ಣಗೆ ರುಬ್ಕೊಂಡಿದ್ದೀನಿ, ಪೌಡರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ದ್ರಾಕ್ಷಿ ಹಾಗೆ ಖರ್ಜೂರವನ್ನು ಕೂಡ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲವನ್ನು ಮಿಕ್ಸಿ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂದು ನಾಲ್ಕು ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವೀಟ್ ಬೇಕು ಅಂತಂದರೆ ನೀವು ಜೇನುತುಪ್ಪನಾದರೂ ಸೇರಿಸ್ಕೋಬೋದು, ಅಥವಾ ತೆಳು ಬೆಲ್ಲ ಅಥವಾ ಗಟ್ಟಿ ಬೆಲ್ಲ ಇದ್ದರೂ ಕೂಡ ನೀವು ಸೇರಿಸ್ಕೋಬೋದು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ, ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೋಬೇಕು. ಸೊ ಆಮೇಲೆ ನೀವು ಇದನ್ನು ಲಡ್ಡು ರೂಪದಲ್ಲಿ ಮಾಡ್ಕೊಳ್ಬಹುದು. ಕಾಳುಮೆಣಸು ಹಾಗೂ ಜ್ಯೇಷ್ಠಮಧು ಪುಡಿಯನ್ನು ಕೂಡ ಸೇರಿಸ್ಬಿಟ್ಟು ಲಡ್ಡು ತಯಾರಿಸ್ಕೊಂಡಿರೋದು ನೋಡಿ. ಸೊ ನಿಮ್ಗೆ ಯಾವ್ದು ಶೇಪ್ ಬೇಕೋ ಆ ಶೇಪನ್ನು ಕೂಡ ನೀವು ಮಾಡ್ಕೊಳ್ಬೋದು. ಮಕ್ಕಳಿಗೆ ಕೊಡೋದಾದರೆ ಸ್ವಲ್ಪ ಚಿಕ್ಕ ಗಾತ್ರದ ಲಡ್ಡುವನ್ನು ತಯಾರಿಸ್ಕೊಳ್ಳಿ. ಹಾಗೆ ದಿನಕ್ಕೊಂದು ಲಡ್ಡುವನ್ನು ನೀವು ಕೊಡ್ಬೋದು. ಬೆಳಗಿನ ಟೈಮ್ ಅಥವಾ ಸಾಯಂಕಾಲದ ಟೈಮ್ ಅಥವಾ ಮಧ್ಯಾಹ್ನ ಯಾವ ಟೈಮಲ್ಲೂ ಕೂಡ ನೀವು ಈ ಒಂದು ಲಡ್ಡುವನ್ನು ಕೊಡೋದ್ರಿಂದ ಅವರ ಇಮ್ಯುನಿಟಿ ಬಿಲ್ಡ್ ಆಗ್ತಾ ಹೋಗುತ್ತೆ. ಹಾಗೆ ಹಾಗೆ ಪದೇ ಪದೇ ಆಗುವಂತಹ ನೋವು ರೋಗವನ್ನು ಕೂಡ ನಿಯಂತ್ರಿಸ್ಕೊಳ್ಬಹುದು. ತುಂಬ ರುಚಿಯಾಗಿರುತ್ತೆ. ಹಾಗೆ ಡ್ರೈ ಫ್ರೂಟ್ಸನ್ನು ಚಿಕ್ಕ ಮಕ್ಕಳಿಗೆ ಹಾಗೆ ಕೊಟ್ಟಾಗ ಸರಿಯಾಗಿ ಜಗಿಯೋದಿಲ್ಲ. ಈ ರೀತಿಯಲ್ಲಿ ಕೊಟ್ಟಾಗ ಅವರ ದೇಹಕ್ಕೂ ಕೂಡ ಎನರ್ಜಿ ತುಂಬುತ್ತೆ. ತುಂಬ ಈಸಿಯಾಗಿರುವಂತಹ ರೆಸಿಪಿ ಹಾಗೂ ನೀವು ಇದನ್ನು ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಬೋದು. ಹಾಗೆ ನಿಮ್ಮನ್ನು ನೀವು ಹೆಲ್ದಿ ಮಾಡ್ಕೊಳ್ಬೋದು, ಎನರ್ಜೆಟಿಕ್ ಆಗಿರ್ಬೋದು. ಹಾಗೆ ಯಾವುದೇ ಬಗೆಯ ದೇಹದಲ್ಲಾಗುವಂತಹ ಏರುಪೇರುವನ್ನು ನಿಯಂತ್ರಿಸ್ಕೊಳ್ಬೋದು. ಅಂದರೆ ಮೈಯಲ್ಲಾಗುವಂತಹ ನೋವಾಗಿರ್ಬೋದು, ಮಾಂಸಖಂಡಗಳಲ್ಲಿ ಆಗುವಂತಹ ನೋವು ಆಗಿರ್ಬೋದು, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಈ ರೀತಿಯ ಒಂದು ಲಡ್ಡುವನ್ನು ನೀವು ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.